Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಖಂಡಿಸ್ತಾ ಇದ್ದೀವಿ ನಾವು. ಇವತ್ತು ಕುಮಾರಣ್ಣ ಬರ್ತಾ ಇದ್ದಕ್ಕೆ ನೋವು ತಡೆದಾರಂಥ ನೋವಾಗಿದೆ ಅಂತ ಈ ಮಾಧ್ಯಮದ ಮುಖಾಂತರ ನಾವು ಹೇಳಲಿಕ್ಕೆ ಮಾಡ್ತಾ ಇದ್ದೀವಿ.
ಕುಮಾರಸ್ವಾಮಿ ಅವರ ಪ್ರೋಗ್ರಾಮ್ ಹೋಗಲ್ಲ ಹಂಗಾದ್ರೆ ನೀವು?
ನಮ್ಗೆ ಕರೆದೇ ಇಲ್ಲ ಸ್ವಾಮಿ, ಒಂದು ತಿಂಗಳಿಂದ.
ಕರೆದಿಲ್ಲ.
ಇವಾಗೇನು ಎಲೆಕ್ಷನ್ ಏನು ಮಾಡ್ತೀರಿ?
ಎಲೆಕ್ಷನ್ ಅದೇ ನಾನು ತಟಸ್ಥವಾಗಿರೋಣ ಅಂತ ಇದ್ದೀವಿ ಅಷ್ಟೇ.
congress ಮಾಡ್ತೀರಾ?
ಮಾಡೋದಿಲ್ಲ.
JDSಗೂ ಮಾಡಲ್ಲ?
JDSಗೆ ನೋಡ್ಬೇಕು ಎಲ್ಲರೂ ಏನು ಹೇಳ್ತಾರೆ ಅಂತ. ನಮ್ಮ ನಿನ್ನೆ ಹೆಬ್ನಿಯಲ್ಲಿ ನಡೀತು ಪ್ರೆಸ್ ಮೀಟು. ನಿನ್ನೆ ಹೆಬ್ನಿಯಲ್ಲಿ ಎಲ್ಲ ಕಾರ್ಯಕರ್ತರು ನಿಮ್ಮಿಷ್ಟ ಅಂತ ಹೇಳಿದ್ದಾರೆ. ಇನ್ನು ಇವತ್ತು ಸಾಯಂಕಾಲ.
JDS
ನೀವು ಮಾಡಿದ್ರಾ? ನೀವು ಮಾಡಿದ್ರೆ ಹೆಬ್ನಿಯಲ್ಲಿ ನೀವು ಮಾಡಿದ್ದ ಕಾರ್ಯಕರ್ತ?
ಹೌದೌದು, ಹೆಬ್ನಿ ಗ್ರಾಮ ಪಂಚಾಯತಿ ಮಾತ್ರ.
ಹೆಬ್ಬಡಿ ಗ್ರಾಮ ಪಂಚಾಯತಿ.
ಇವತ್ತು ಕೆಲವು ಪಂಚಾಯತಿಗಳು ನನಗೋಸ್ಕರ ಕೆಲವು ಮುಖಂಡರು ಬರ್ತಾ ಇಲ್ಲ, ಎಲ್ಲ ಬಹಿಷ್ಕಾರ ಮಾಡಿದ್ದಾರೆ. ಇವತ್ತು ನಾವು ನೀವೇ ಇಲ್ದಿರುವಾಗ, ಯಾಕೆಂತ ಹೇಳಿದ್ರೆ ಆ ಪಂಚಾಯತಿಗಳೆಲ್ಲ ನಾನು ಕಷ್ಟ ಸುಖಕ್ಕೆ ಸ್ಪಂದಿಸಿದ್ದೀನಿ. ಅದರಿಂದ ಇವತ್ತು ಕೆಲವು ಪಂಚಾಯತಿಗಳಿಂದ ಮುಖಂಡರೆಲ್ಲರೂ ಬರ್ತಾ ಇಲ್ಲ. ನಾನೇನು ಅವ್ರನ್ನ ಹೋಗ್ಬೇಡ ಅಂತ ಹೇಳಿಲ್ಲ, ಯಾಕೆಂದರೆ ಇದು ಕುಮಾರಣ್ಣನ ಪ್ರೋಗ್ರಾಮ್ ಆಗಿದ್ರಿಂದ ನಾನು ಯಾರನ್ನೂ ಹೋಗ್ಬೇಡ ಅಂತ ಹೇಳಿಲ್ಲ. ಅವರಷ್ಟೇ ಅವರೇ.
ಶಾಸಕರು ಬರ್ದಿಲ್ವಾ?
ಶಾಸಕರು ಅವರು ಏನಾಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಇನ್ನೇನು ಯಾರು ಕಾರ್ಯಕರ್ತರು ಬೇಡ ಅನ್ನೋ ಇದರಲ್ಲಿದ್ದಾರೆ. ಶಾಸಕರು ಆದ ತಕ್ಷಣ 60 ವರ್ಷದಿಂದ ನಮ್ದೊಂದು ಮನೆ ಇತ್ತು, ಎಲ್ಲಿ ತಾಯ್ಲೂರಲ್ಲಿ ನಮ್ಮ ಸಮುದಾಯದವ್ರದ್ದೊಂದು ಮನೆ ಇತ್ತು. ಏನು ಸಾಮಾನು ಎತ್ತಕ್ಕೆ ಬಿಡಲಿಲ್ಲ ನಾನು, ಅವ್ರ ಫಾಲೋವರ್ಸ್ನ ಬಿಟ್ಟು ಒಡೆದು ಬಿಸಾಕ್ದ. ಹೋಗಿ ಎಲ್ಲರೂ ಕೇಳ್ಕೊಂಡು ನಮ್ಗೆ ಹೋದ್ರಿ ಮನೆ ಒಡೆದು ಬಿಟ್ಟಿದ್ದೀರಾ, ಹೋಗ್ಲಿ ಬೇರೆ ಜಾಗ, ಬೇರೆ ಜಾಗ ಒಂದೇ ಒಂದು ವಾರದಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮತ್ತೆ ನಾವು ಇದರಲ್ಲಿ ಕೋಚಿಮಲ್ಲಿ ಆಫೀಸಲ್ಲಿ ಸೇರಿದಾಗ ಆ ಸಬ್ಜೆಕ್ಟ್ ಎತ್ತಷ್ಟರಲ್ಲಿ ನಾವು ಮೀಟಿಂಗ್ ಮಾಡು ಅಂತ ಹೇಳಿದ್ರು ಸಮುದಾಯವನ್ನು. ನಾನು ಸಮುದಾಯ ಅಧ್ಯಕ್ಷನಾಗಿದ್ದುಕೊಂಡು ನಮಗಿಷ್ಟೊಂದು ಅನ್ಯಾಯ ಇದ್ದರೆ ನೀನು ಸ್ಪಂದಿಸಿಲ್ಲ, ನಾನು ಯಾವುದೇ ಕಾರ್ಯಕ್ರಮ ಮಾಡೋದಿಲ್ಲ ನಾವು ಅಂತ ಜನವರಿ 2ನೇ ತಾರೀಕು ನಮ್ದೇನು ಮಡಿವಾಳ ಸಮಾಜ ನಡೀತಾ ಇತ್ತು ಅದನ್ನು ಪೋಸ್ಟ್ಪೋನ್ ಮಾಡೋದು, ಅಷ್ಟರಲ್ಲೇನಾದ್ರು ಸರಿ ಮಾಡಿಕೊಡ್ತಾನೆ ಅಂತ ಹೇಳಿದ್ರೆ ಅದನ್ನು ಇರೆಗ್ಯುಲರ್ ಆಗಿ ನಮ್ಗೊಂಥರ ಅವಮಾನ ಆಗೋ ಥರ ಮಾತಾಡ್ತಾನೆ. ನಮ್ದೇನಿದೆ ಸಂಬಂಧ, ಇವಾಗ ಹೇಳ್ತಾನೆ, ಇವ ಇದೆಲ್ಲ ಕಾನೂನು ಪ್ರಕಾರ ಹೋಗಿದೆ ಅಂತಾನೆ. ಏನೇ ಸ್ವಾಮಿ ಕಾನೂನು, ಆ ಮನೆಗೆ ಒಂದೇ ಕಾನೂನು ಬಂತ? ಅಲ್ಲಿ ಲೈನಾಗಿ ತಾಯ್ಲೂರಲ್ಲಿ ಏನಿದೆಯೋ ಪಂಚಾಯತಿ ಆಫೀಸಿಂದ ಹಿಡಿದು ಯಾವುದಕ್ಕೂ ಹಕ್ಕುಪತ್ರ ಇಲ್ಲ, ಇದಕ್ಕೊಂದೇ ಇಲ್ದಿದ್ರೆ ಹೊಡೆದಿದ್ರೆ ಆಯ್ತು. ಅಷ್ಟೊಂದು ಬಂದ ತಕ್ಷಣ ನಂಗೆ ಮಾಡಿದ್ರು. ನಮ್ಮ ಸಮಾಜದವ್ರಿಗೆ ನಾನು ಏನು ಆನ್ಸರ್ ಹೇಳಬೇಕು ಅಂತ ಆಗ್ತಾ ಇಲ್ಲ. ಇಷ್ಟೊಂದು ದೊಡ್ಡವರು ಆ ಪಾರ್ಟಿಯಲ್ಲಿ ಇದ್ಕೊಂಡು ಈ ಥರ ನಡೆದಿದೆ ಅಂತೇಳಿ ಇದರಿಂದ ನಾನಾ ಇದು ಆದಂಥ ಅವಮಾನಗಳು ಮಾಡ್ತಾ ಇದ್ದಾನೆ ಶಾಸಕರು ನಮಗೆ. ಯಾಕೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ನಮಗೆ. ಅವರು ಇವಾಗ ನಮ್ಮಲ್ಲೇನಾದರೂ ಭಿನ್ನಾಭಿಪ್ರಾಯ ಇದ್ರೆ ಅವರಾದರೂ ಕರಿಬೇಕಾಯಿತು, ಅವ್ರು ಬೇಕಾಗಿಲ್ವೇನೋ ನಾವಂತ ಅಂತೇಳಿ ನಾವು ಒಗ್ಗಟ್ಟಿಂದ ದುಡಿದಿದ್ದೀವಿ. ಎಲ್ಲರೂ ಇದೇ ಸಮುದಾಯ ಭವನ ಹತ್ರ ಕರೆಸ್ಬಿಟ್ಟು ನಾವು ಎಲ್ಲರೂ ತಾಲೂಕಿನ ಮೂಲೆ ಮೂಲೆಯಲ್ಲಿ ಮೂಲೆ ಮೇಲೆ ಇರ್ತಕ್ಕಂಥವನು ಏನು ಒಂದು ತಿಂಡಿಗೆ 1 ರೂಪಾಯಿ ತಗೊಳ್ದಿರ ನಾವೇ ಸ್ವಂತದಿಂದ ನಾವು ಯಾರಿದ್ದೀವೋ ನಾವೆಲ್ಲ 100 500 ಹಾಕ್ಕೊಂಡು ನಾವು ಅವ್ರಿಗೆ ಮೀಟಿಂಗ್ ಮಾಡಿ ಶುಭ ಹಾರೈಸಿ. ನಾವು ಕೇಳಿದ್ರೆ ಆಲಂಗೂರು ಶಿವಣ್ಣ ಇದ್ದಾಗ ನಾವು ಪ್ರಥಮವಾಗಿ ಮೀಟಿಂಗ್ ಮಾಡ್ತಾ ಇದ್ವಿ, ಮಡಿವಾಳ ಸಮಾಜದಿಂದ ಮಾಡಿ ಕಳಿಸ್ತಾ ಇದ್ವು, ವಿಜಯ ಬೇರೆ ಆಗ್ತಾ ಇದ್ರು. ಅದೇ ಪ್ರಕಾರವಾಗಿ ಸಮೃದ್ಧಿ ಮಂಜು ಅವರನ್ನು ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರನ್ನು ನಮ್ಮ ಸಮುದಾಯದ ಮುಖಂಡರನ್ನು ಕೇಳ್ಕೊಂಡು ಯಾವುದೇ ಪಕ್ಷದಲ್ಲಿರಲಿ ಈ ಸಲ ನನಗೋಸ್ಕರ ಒಂದ್ಸಲಿ ನಾವು ಈ ಸಲ ಮಾಡೋಣ. ಯಾಕೆಂದ್ರೆ 15 ವರ್ಷಗಳಿಂದ ನಾವು ಗೆದ್ದಿಲ್ಲ, ಕೊನೇ ಆಸೆ ನಮ್ಮದು. ನಾವು ಏನು ರಾಜಕೀಯ ಇದಾಗೋಷ್ಟರಲ್ಲಿ ಒಂದು MLA ಒಂದ್ಸಲಿ ಗಳಿಸ್ಬೇಕು ಅನ್ನೋ ಆಸೆಯಿಂದ ಎಲ್ಲರೂ ಕೇಳಿಕೊಂಡು ಸಾವಿರಾರು ಜನ ಇಲ್ಲಿ ಸೇರಿಸಿ ಅವ್ರನ್ನ ಕರೆಸಿ ಸನ್ಮಾನ ಮಾಡಿ ಕಳಿಸಿದ್ದಂಥ ಸಮಾಜ ಇದು. ಅದಕ್ಕೆ ಅಗೌರವ ನಡ್ಕೊಳ್ತಾ ಇದ್ದಾರೆ. ನಾವು ಏನು ಹೇಳಬೇಕು ಅಂತ ಅರ್ಥ ಆಗ್ತಾ ಇಲ್ಲ ಅವ್ರಿಗೆ. ಏನು ಇನ್ನೇನು ಬೇಕಾಗಿಲ್ವ ನಾವು ಅಂತ, ಇನ್ನೇನು ರಾಜಕೀಯದಲ್ಲಿ ಅವ್ರು ಏನಿಲ್ಲ, ಅವರು ಚಿಕ್ಕ ವಯಸ್ಸವರು, ಇನ್ನು ಮುಂದಕ್ಕೆ ಬೆಳವಣಿಗೆ ಆಗುವಂಥವ್ರು. ಇವ್ರನ್ನೆಲ್ಲ ಈ ಥರ ಇಟ್ಕೊಳ್ದೋಗಿರ ಆಲಂಗೂರು ಶ್ರೀನಿವಾಸ ಹೋದಾಗಲೇ ಇದ್ಬಿಟ್ಟಿದ್ರೆ ನಮ್ಗೆ ಚೆನ್ನಾಗಿರ್ತಾ ಇತ್ತು. ಅವಾಗಿಂದ ದುಡ್ಕೊಂಡು ಬಂದು ಇವಾಗ ನಮ್ಮನ್ನು ದಾರಿ ತಪ್ಪಿಸಿ ನಮ್ಮನ್ನು ಕಡೆಗಣಿಸಿದ್ದಾರೆ. ನಾವಿನ್ನು ರಾಜಕೀಯವಾಗಿ ಇನ್ನು ಇಷ್ಟೊಂದು ಬೆಳೆಯೋಕ್ಕೆ ಸಾಧ್ಯವಾಗಲ್ಲ, ನೀ ಅಂಥ ಲೀಡ್ರ್ ಯಾರು ಸಿಗ್ತಾರೆ ನಮಗೆ ಅಂತ ಆ ನೋವು ನಮ್ಮಲ್ಲಿ ಇದೆ ಅಂತೇಳಿ ನಿಮ್ಮ ಪತ್ರಿಕಾ ಮಿತ್ರರಲ್ಲಿ ಕೇಳ್ಕೊಡ್ತೀನಿ. ಹೌದು ಸರ್.
ಈಗ ಸಮುದಾಯ
ಆದ್ದರಿಂದ ನಾವು ಈ ಚುನಾವಣೆ ಬಹಿಷ್ಕಾರ ಮಾಡಬಾರದು. ಅದರಿಂದ ನಾವು ಇದು ಸೀಕ್ರೆಟ್ ಓಟು, ನಾವು ಯಾರಿಗಾಗ್ತೀವಿ ಅಂತ ಹೇಳೋದಿಲ್ಲ. ಯಾಕೆಂತ ಹೇಳಿದ್ರೆ ನಾವು ಚಿಕ್ಕ ಸಮುದಾಯದವರು, ನನ್ನ ಫಾಲೋವರ್ಸ್ಗೆ ಏನಂತ ಹೇಳಿದ್ರೆ ನಾವು ಇಂಥದಕ್ಕೆ ಹೋಗಿದ್ದೀವಿ ಅಂತೇಳಿ ಇನ್ನೊಂದು ಪಾರ್ಟಿಯವ್ರು ತುಳಿಯೋಕ್ಕೆ ಶುರು ಮಾಡ್ತಾರೆ. ಇಲ್ಲಿ ತನಕ ಗ್ರಿಪ್ ಇತ್ತೊಂದು JDS ಅಲ್ಲಿ ಒಂದು ಬಿಗಿ ಬಂದೋಬಸ್ತ್ ಇದೆ ಅಂತ. ಇವಾಗ ನಾವು ಯಾರಿಗೂ ನಾವು ಇದಾಗಿ ಪಬ್ಲಿಕ್ ಆಗಿ ಹೇಳೋದಿಲ್ಲ. ನಾವು ವೋಟ್ ಮಾಡ್ತೀವಿ, ಒಗ್ಗಟ್ಟಾಗಿ ಮಾಡ್ತೀವಿ ನಾವೆಲ್ಲನೂ.
ಅದು ಮಾತ್ರ ಸೀಕ್ರೆಟ್,
ಸೀಕ್ರೆಟ್ ಮಾತಾನೆ ಇರೋದೇ ಸೀಕ್ರೆಟ್, ಅದು ಮಾಡ್ತೀವಿ ನಾವು.
ಮೈತ್ರಿಗೆ ಮಾಡಲ್ಲ ಅಂದ್ರೆ
ನಾವು congress ಪಕ್ಷ ಅಂತ ನಾವು ಯಾವತ್ತೂ ಹೇಳಿಲ್ಲ, congress ಏರೋದು ಇಲ್ಲ ನಾನು.
ಓಟ್ ಹಾಕೋದಿಲ್ಲ.
ಅಲ್ಲ, ವೋಟ್ ನಾವು ಸೀಕ್ರೆಟ್, ಅದು ಯಾರಿಗಾಗ್ತೀವಿ ಅಂತ ಹೇಳೋದಿಲ್ಲ. ವೋಟ್ ಮಾಡ್ತೀವಿ.
ಮೊದಲು ಹೇಳ್ತಾರಲ್ಲ, ಮೊದಲೆಲ್ಲ ಹೇಳ್ತಾರೆ ನೀವು ಅಸೆಂಬ್ಲಿಯಲ್ಲಿ ಹೇಳಿಲ್ಲಲ್ಲ ನೀವು ಓಟ್ ಯಾರಿಗಂತ.
ಹಾಂ ಹೇಳಿದ್ವಿ ನಾವು.
ಅಸೆಂಬ್ಲಿಯಲ್ಲಿ JDS.
Assembly ಮಾಡೋ ಸ್ಥಿತಿಯಲ್ಲಿದ್ದರೆ ಬಾಯಿ ಬಡ್ಕೊಳ್ತಾ ಇದ್ದೀನಿ ಒಂದು ತಿಂಗಳಿಂದ ಎಲ್ರಿಗೂ ಹೇಳಿ, ಯಾಕಪ್ಪ ನಾನು ಕೆಡ್ಗಣಿಸ್ತಾ ಇದ್ದಂತ ನಮ್ಮ ಸೆಕ್ರೆಟರಿಗೆ ಕೇಳ್ತಾ ಇದ್ದೀನಿ, ಯಾಕೆ ನನ್ಗೆ ಹೇಳ್ತಾ ಇಲ್ಲ ಅಂತ. ಹೇಳೋದೇ ಇಲ್ಲ. ಇಲ್ಲ ಏನಕ್ಕೆ ಹೇಳ್ತಾ ಇದ್ದಾನೆ ಅಂತ ಹೇಳಿದ್ವಿ. ಏನು ಇವಾಗ ಏನು ದಳ ಜಾಸ್ತಿ ಆಗ್ಬಿಟ್ಟಿದ್ದಾರೆ ಇಲ್ಲಿ, ಬೇಡ ಅಂತ ಅರ್ಥ ಆಗ್ಲಿಲ್ಲ. ಇಲ್ಲ ಇದನ್ನು ಮುಗಿಸ್ಬಿಡ್ಬೇಕು ಪಾರ್ಟಿ ಅಂತ ಏನಾದರೂ ಪ್ಲಾನ್ ಆಗಿದೆ ಅಂತನೂ ಅರ್ಥ ಆಗ್ಲಿಲ್ಲ.
ಇಲ್ಲ, ನೀವು ಶಿವಣ್ಣ ಅವ್ರ ಫಾಲೋವರ್ ಅಂತ ಹೇಳ್ಬಿಟ್ಟು ಏನಾದ್ರು ಕಡೆಗಣಿಸ.
ಶಿವಣ್ಣ ಫಾಲೋವರ್ ಅಂತ ಹೇಳಿದ್ರೆ ಶಿವಣ್ಣನ ಮಾತಾಡ್ತೀನಿ ನಾನು. ಎಲ್ಲರೂ ನಾನು ಯಾರ ಹತ್ರನೂ ದ್ವೇಷ ಕಟ್ಕೊಂಡಿಲ್ಲ ರಾಜಕೀಯದಲ್ಲಿ. ರಾಜಕೀಯ ಎಷ್ಟು ತನಕ ಆಗುತ್ತೋ ಅಲ್ಲಿ ತನಕ ನಾನು ಏನಿದೆಯೋ ನನ್ನ ಪಾರ್ಟಿಗೆ, ನಾನು ಇದಕ್ಕೆ ನಾನು ಸಿನ್ಸಿಯರಾಗಿ ಮಾಡ್ತೀನಿ. ಎಲೆಕ್ಷನ್ ಆದ ಸಾಯಂಕಾಲನೇ ನಾನು ಯಾರನ್ನು ಎಲ್ಲರನ್ನು ಮಾತಾಡಿಸ್ತೀನಿ. ನಾನು ಶಿವಣ್ಣ ಫಾಲೋವರ್ ಏನಿಲ್ವಲ್ಲ, ಶಿವಣ್ಣ ಫಾಲೋವರ್ ಇದ್ದರೆ ಯಾವಾಗ ಹೋಗ್ಬೇಕಾಯ್ತು. ಸ್ನೇಹಿತ ಭಾವನೆ ಅಣ್ಣನ ಸಮಾನವಾಗಿ ನೋಡ್ಕೊಳ್ತೀವಿ ನಾವು. ಯಾಕೆಂದ್ರೆ ಆಲಂಗೂರು ಜೊತೆಯಲ್ಲಿ ಇದ್ದಿದ್ದಕ್ಕೆ ಅವ್ರ ತಮ್ಮನ್ನು ಅದೇ ಪ್ರಕಾರ ನೋಡ್ಕೊಳ್ತೇವೆ ಅಷ್ಟೇ ನಾವು.
ಅದೊಂದು ಫೋಟೋ ತಗೊಂಡ.
ಈ ಕಡೆ ಇಲ್ಲ, ಈ ಕಡೆ ನೋಡಿ.
ಎಲ್ಲರಿಗೂ ನಮಸ್ಕಾರ. ನಾನು ಕರ್ನಾಟಕ ರಾಜ್ಯ ಮಡಿವಾಳರ ಸಂಘದ ಬೆಂಗಳೂರು ವಿಭಾಗೀಯ ಕಾರ್ಯಾಧ್ಯಕ್ಷರು ಸೋಮಶೇಖರನ್ ಮಾತನಾಡ್ತಾ ಇದ್ದೀನಿ. ಇದನ್ನೇ ಏನು ಇಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾರೆ ನಮ್ಮ ಮುಳಬಾಗಿಲು ತಾಲೂಕು ಅಧ್ಯಕ್ಷರಾದಂಥ ನಮ್ಮ ರಾಜಗೋಪಾಲಣ್ಣವರು. ಇದು ಒಂಥರ ನಮಗೆ ನೋವಿನ ಸಂಗತಿ ಆಗಿದೆ. ಏಕೆಂದರೆ ಸುಮಾರು 28-30 ವರ್ಷದಿಂದ ಒಂದು JDS ಇದರಲ್ಲಿ ಬೆಳ್ಕೊ ಬಂದು ಈ ದಿನ ಅವರ ಕಡೆಗಣಿಸಿದ್ದಾರೆ ಪಾರ್ಟಿನವರು. ಅದೆಲ್ಲ ಒಂಥರ ನಮಗೆ ನೋವಾಗುತ್ತೆ. ಈಗ ಇಡೀ ನಮ್ಮ ಕರ್ನಾಟಕದಲ್ಲಿ ನಮ್ಮ ಮಡಿವಾಳರ ಸಂಘದವರೆಲ್ಲ congress ಗೆ ಬೆಂಬಲ ತೋರಿಸ್ತಾ ಇದ್ರು. ಈ ಮುಳಬಾಗಿಲು ತಾಲೂಕಲ್ಲಿ ಮೊನ್ನೆ ವಿಧಾನಸಭಾದಲ್ಲೂ ಅಷ್ಟೇ ನಾವು ಎಲ್ಲರೂ ಒಟ್ಟಿಗೆ JDSಗೆ ಮಾಡಿದ್ವಿ. ಈಗಲೂ ನಮ್ಮದೆಲ್ಲ JDSಗೆ ಇದೆ. ಆದ್ರೇನು ನಮಗೆ ನಮ್ಮ ಅಧ್ಯಕ್ಷರಾದಂಥ ರಾಜಗೋಪಾಲಣ್ಣವರಿಗೆ ಏನು ನೋವು ಕೊಟ್ಟಿದ್ದಾರೆ, ಅದು ಇಡೀ ನಮ್ಮ ಸಮಾಜಕ್ಕೆ ಒಂಥರ ನೋವಾಗಿದೆ. ಅವರು ಇವತ್ತಿನವರಲ್ಲ, ನಮ್ಮ ಆಲಂಗೂರು ಹಣ ಅವರು ಇದ್ದಾಗಿಂದ ಅವರು ಪಾರ್ಟಿನಲ್ಲಿ ಬೆಳ್ಕ ಬಂದಿರೋವರು. ನಮ್ಮ ಸಮಾಜ ಚಿಕ್ಕದಾಗಿದ್ರೂ ಅವರು ದೊಡ್ಡವರಾಗಿದ್ದಾರೆ. ಯಾಕೆಂದರೆ ಮೊದಲಿಂದಾನು ನಮ್ಮ ಸಮಾಜದಲ್ಲಿ ಅವರನ್ನು ದೊಡ್ಡವರು ಅನ್ನೋದೇ ಭಾವಿಸ್ಕೊಂಡು ಆವತ್ತು ಅಷ್ಟೇ ಇವತ್ತು ಅಷ್ಟೇ ಬರ್ತಾ ಇದ್ದೀವಿ. ಈ ದಿನ ಏನು ನಮ್ಮ ಇಡೀ ಮುಳಬಾಗಿಲು ತಾಲೂಕು ಅವ್ರು ಏನು ಒಮ್ಮತವಾಗಿ ಕರೆದು ಏನು ಹೇಳ್ತಾರೆ ಅದಕ್ಕೆಲ್ಲರೂ ಒಮ್ಮತವಾಗಿ ಅವರು ಹಿಂದೆ ಇರ್ತೀವಿ. ಅದಂತೂ ಸತ್ಯ, ಖಂಡಿತವಾಗಿ ಹೇಳ್ತೀವಿ. ಏನು ನಮ್ಮ JDS ಪಾರ್ಟಿನವ್ರು ಇದ್ದಾರೋ ಅವರನ್ನು ಗುರುತಿಸಿ ಮತ್ತೆ ಮುರಳಿಗೂಡಿಗೆ ಅಂತ ಕರ್ಕೊಂಡು ಅವರನ್ನು ಮಾಡಬೇಕು ಅನ್ನೋದು ಅಭಿಪ್ರಾಯ ನಾನು ತಿಳಿಸ್ತಾ ಇದ್ದೀನಿ. ಅಷ್ಟೇ, ಎರಡು ಮಾತು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.